ಶಿರಗುಪ್ಪಿಯಲ್ಲಿ ಅಗ್ನಿವೀರರ ಸನ್ಮಾನ; ಸತತ ಸೋಲು ಗೆಲುವಿಗೆ ಪಾಠವಾಗಲಿ: ಭರತ್ ಬಿಲ್ವಡಿ. ಸತತ ಸೋಲಿನಿಂದ ಕಂಗೆಡದೆ ಕಠಿಣ ಪರಿಶ್ರಮದೊಂದಿಗೆ ಪ್ರಯತ್ನ ಮುಂದುವರಿಸಿಕೊಂಡು ಹೋಗುವುದೇ ಯಶಸ್ವಿಗೆ ಮಾರ್ಗವಾಗಿದ್ದು, ಇದಕ್ಕೆ ಶಿರಗುಪ್ಪಿಯ ಭಾರತ ರಕ್ಷಕ ಅಕಾಡೆಮಿಯ ಸುಮಾರು 15 ವಿದ್ಯಾರ್ಥಿಗಳು ಅಗ್ನಿವೀರರಾಗಿ ದೇಶ ಸೇವೆಗೆ ಆಯ್ಕೆಯಾಗಿರುವುದೇ ಸಾಕ್ಷಿಯಾಗಿದೆ ಎಂದು ಕಾಗವಾಡ ಕ್ಷೇತ್ರ ಶಿಕ್ಷಣಾಧಿಕಾರಿ ಕಚೇರಿಯ ಶಿಕ್ಷಣ ಸಂಯೋಜಕ ಭರತ್ ಬಿಲ್ವಡೆ ಹೇಳಿದ್ದಾರೆ.
ಫೇಲ್ ಆದ್ರೂ ಸಹಿತ ಮತ್ತೇನ್ ಮಾಡಿದ್ರಿ? ಸಾಧನೆಯ ಗುರಿಯನ್ನು ತಲುಪಿದ್ರಿ. ಅದು ಬಹಳ ಮುಖ್ಯ. ನಾನು ಫೇಲ್ ಆಗ್ತೇನೆ ಅನ್ನೋದಲ್ಲ, ಫೇಲ್ ಆದಾಗೂ ನಾ ಎಷ್ಟರ ಮಟ್ಟಿಗೆ ಮತ್ತೆ ಪ್ರಯತ್ನ ಮಾಡಿ ಎದ್ದು ಬರ್ತೇನಲ್ಲ, ಅದು ಪ್ರಯತ್ನ. ಜೇಡರ್ ಹುಳ ನೋಡಿರ್ಬೋದಲ್ಲ ನೀವು. ಜೇಡರ್ ಹುಳ ಏನ್ ಮಾಡ್ತದ? ಒಂದ್ಸಲ ಕೆಳಗೆ ಬೀಳ್ತದ, ಏರೋತ್ನಾಗ ಗೋಡೆ ಏರೋತ್ನಾಗ ಮತ್ತೆ ಬೀಳ್ತದ, ಮತ್ತೆ ಏರ್ತದ, ಮತ್ತೆ ಏರ್ತದ. ಅದು ಎಲ್ಲಿ ತನಕ ಪ್ರಯತ್ನ ಮಾಡ್ತದ? ಕೊನೆಗೆ ತನ್ನ ಗುರಿ ಮುಟ್ಟೋ ತನಕ. ಹಂಗ ತಾವು ಈಗಾಗಲೇ ಎಷ್ಟೋ ಮಂದಿ ನಾನು ಫೇಲ್ಯೂರ್ಸ್ ಏನ್ ಹೇಳಿ ಸ್ಟೋರೀಸ್ ಹೇಳಿ ನೀವು. ಆಕ್ಚುಲಿ ಅವೆಲ್ಲ ಫೇಲ್ಯೂರ್ ಸ್ಟೋರೀಸ್ ಅಲ್ಲ, ಸಕ್ಸಸ್ ಆಗ್ಲಿಕ್ಕೆ ಎಲ್ಲ ಕಾರಣೀಕರ್ತರಾದಂಥ ಮೆಟ್ಟಿಲುಗಳವೆಲ್ಲ. ತಮಗೆಲ್ಲ ಗೊತ್ತಿರಲಿ. ನಾ ಹಂಗ ಇರ್ಲ, ಹೊಸ ಜೋಶದಿಂದ, ಹೊಸ ಉತ್ಸಾಹದಿಂದ, ಏನಾದ್ರೂ ಸ್ಫೂರ್ತಿಯಿಂದ ನೀವೇನ್ ಮಾಡಿದ್ರಿ? ಮತ್ತೆ ಪ್ರಯತ್ನ ಮಾಡಿದ್ರಿ, ಅದಕ್ಕೆ ಯಶಸ್ಸು ಸಿಕ್ಕಿದೆ ನಿಮ್ಗೆ. ಒಬ್ಬ ಗುರು, ಒಂದು ಗುರಿ ಎರಡೂ ಇತ್ತು ನಿಮಗೆ. ನಿಮಗೆ ಪ್ರಜ್ಯೋತ್ ಸರ ಅವ್ರ ಟೀಮ್ ಅಂತ ಗುರುಗಳಿದ್ರು, ನಿಮ್ಗೊಂದು ಗುರಿನೂ ಇತ್ತು. ಈ ಗುರು ಮತ್ತು ಗುರಿಯನ್ನು ನೀವೆಲ್ಲ ಏನ್ ಮಾಡಿದ್ರಿ ಅಂದ್ರೆ ಸರಿಯಾಗಿ ಪಾಲನೆ ಮಾಡಿದ್ದಕ್ಕೆ ತಾವೆಲ್ಲ ಇಂದು ನೇಮಕಾತಿ ಆಗಿದ್ರಿ. ಆಮೇಲೆ ಬರೀ ನೇಮಕಾತಿ ಆಗಿಲ್ಲ, ತಾವು ಇನ್ನು ಉಳಿದ ನೇಮಕಾತಿ ಆಗಲಿಕ್ಕಿರುವಂತ ಎಲ್ಲಾ ಒಂದು ತರಬೇತಿ ಪ್ರಶಿಕ್ಷಣಾರ್ಥಿಗಳಿಗೆ ತಾವೆಲ್ಲ ಏನಂದ್ರೆ ಹುಮ್ಮಸ್ಸ ಉತ್ಸಾಹವನ್ನು ತುಂಬ್ತಾ ಇದ್ದೀರಿ. ತಮಗೆಲ್ಲ ಗೊತ್ತಿರ್ಲಿ, ಬಹಳ ಸಲ ನಮ್ಗೆ ಏನಾಗ್ತದಂದ್ರೆ ಯಾರೋ ತಿಳ್ಕೊಂಡಿರ್ತಾರ, ಇನ್ನೊಬ್ರು ಅಳೋದ್ ನೋಡಿ ನಮಗೂ ಅಳು ಬರ್ತದ, ಹೌದಲ್ಲ? ಹಂಗ ಈ ಸಂದರ್ಭದನ್ನ ಆ ಉದಾಹರಣೆ ಇಲ್ಲಿ ಯಾಕೆ ಕೊಡ್ಲಿಕ್ಕತ್ತೇನಂದ್ರ, ನಮ್ಮ ಗೆಳೆಯರು ನನಗಿಂತ ಸೀನಿಯರ್ಸು ದೇಶ ಸೇವೆ ಮಾಡ್ಲಿಕ್ಕೆ ಹೋಗ್ಯಾರ. ನಾನೂ ಮಾಡ್ತೀನಿ, ನಾನು ನನ್ನ ತಾಯಿ ನಾಡಿನ ರಕ್ಷಣೆಗಾಗಿ ಹೋಗ್ತೀನಿ, ದೇಶ ಸೇವೆ ಮಾಡ್ತೀನಿ ಅನ್ನೋ ಒಂದು ಹುಮ್ಮಸ್ಸ ನಿಮ್ಮಲ್ಲಿ ಬರೀಬೇಕು. ಈ ಸಂದರ್ಭದಲ್ಲಿ ಅವ್ರು ಬಹಳ ಒಳ್ಳೆ ಕೆಲಸ ಮಾಡಿದಾರೆ. ಹಳೇ ನೇಮಕಾತಿ ಆದಂತ ಹಳೆ ಸೈನಿಕರನ್ನು ಇಲ್ಲಿ ಕರ್ಸಿದಾರೆ ನೋಡ್ರಿ. BSF ದಲ್ಲೋ ಆಸಾಮ್ ರೈಫಲ್ಸ್.
ಅವರು ರವಿವಾರ ದಿನಾಂಕ 30ರಂದು ತಾಲೂಕಿನ ಶಿರಗುಪ್ಪಿ ಗ್ರಾಮದಲ್ಲಿ ಪ್ರಭಾರತ್ನ ವಿದ್ಯಾವರ್ಧಕ ಸಂಸ್ಥೆಯ ಭಾರತ ರಕ್ಷಕ ಅಕಾಡೆಮಿಯಿಂದ ಭಾರತೀಯ ಸೇನೆಯಲ್ಲಿ ಅಗ್ನಿವೀರರಾಗಿ ಆಯ್ಕೆಯಾದ 15 ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಮಾತನಾಡುತ್ತಿದ್ದರು.
ನಿಮಗ ಬರೀ ದೇಶ ರಕ್ಷಣೆ ಮಾಡೋದು ಅಷ್ಟೇ ಅಲ್ಲ, ನಿಮ್ಮ ವೈಯಕ್ತಿಕ ತಾಯಿ ತಂದೆ ನಿಮ್ಮ ಕುಟುಂಬ ನಿರ್ವಹಣೆ ಮಾಡ್ಲಿಕ್ಕೂ ಒಂದು ಮಹತ್ವದ ಜವಾಬ್ದಾರಿ ಐತಿ ನಿಮ್ಮ ಮೇಲೆ, ಹೌದಲ್ಲ? ನಿಮ್ಮ ಕುಟುಂಬವನ್ನ ಇಲ್ಲಿ ವ್ಯವಸ್ಥಿತವಾಗಿ ನಮ್ಮಂತವ್ರ ಕೈಯಾಗ ಇಲ್ಲಿ ಬಿಟ್ಟು ತಾಯಿ ತಂದೆನ ಬಿಟ್ಟು ಅಲ್ಲಿ ದೇಶ ಸೇವೆ ಮಾಡ್ತಾರೆ. ಯಾರು ಮಾಡ್ಲಿಕ್ಕೆ ಸಾಧ್ಯ ಐತ್ರಿ? 18, 19, 20 ವರ್ಷದ ಯುವಕರು ನೀವೆಲ್ಲ. ನಿಮ್ಗೆ ತುತ್ತ ಅನ್ನ ನೀಡಿ ತಿದ್ದಿ ತೀಡಿ ನಿಮ್ಗೆ ಉಣಿಸಿ ಬೆಳೆಸಿದಂತ ತಾಯಿ ತಂದೆ ನಿಮ್ಮನ್ನು ದೇಶಕ್ಕಾಗಿ ನನ್ನ ಮಗ ಹೋಗ್ಲಿ, ದೇಶದ ಸೇವೆ ಮಾಡ್ಲಿ ಅಂತ ಇದು ಮಾಡ್ತಾರಲ್ಲ, ಅಂತ ತಾಯಿಗಳು ಈ ಸಂದರ್ಭದಲ್ಲಿ ನಾನು ಒಂದು ಸಂದರ್ಭದಲ್ಲಿ ನಮಸ್ಕಾರ ಮಾಡ್ಲಿಕ್ಕೆ ಇಷ್ಟಪಡ್ತೇನೆ.
ಆಮೇಲೆ ಹೇಳಿದ್ರು ಕೆಲವೊಂದು ಏನ್ ಹೇಳಿದ್ರಂದ್ರೆ, ನನ್ನ ತಂದೆ ಸ್ಫೂರ್ತಿ, ನನ್ನ ತಾಯಿ ಸ್ಫೂರ್ತಿ. ನಮ್ ನೋಡ್ರಿ, ಅವಮಾನಗಳನ್ನೇ ನಿಮ್ಮನ್ನೆಲ್ಲ ಏನ್ ಮಾಡಿದ್ವು ಅಂದ್ರೆ ಸಾಧನೆ ಮಾಡ್ಲಿಕ್ಕೆ ಸ್ಫೂರ್ತಿಯನ್ನು ತುಂಬಿದ್ವು. ಸಾಧನೆ ಮಾಡ್ಲಿಕ್ಕೆ ಅವಮಾನಗಳು ಏನಾಗ್ತಾವ ಅಂದ್ರೆ ಮೆಟ್ಟಿಲುಗಳಾಗ್ತಾವ. ಅವು ಅವಮಾನಗಳಿಂದ ನೀವು ಎಲ್ಲ ಕುಸಿದು ಎಲ್ಲರೂ ಕೂತಿದ್ರೆ ಕುಂತ ಬಿಡ್ತಿದ್ರೆ, ಬಟ್ ನೀವು ತಾವೆಲ್ಲ ಹಂಗ ಮಾಡ್ಲಿಲ್ಲ. ಎಲ್ಲೇ ಯಾವಾಗ ನಿಮ್ಗೆಲ್ಲ ಅವಮಾನಗಳಾದಲ್ಲ, ಅವಮಾನ ಆ ಸಂದರ್ಭದಲ್ಲಿ ತಾವೆಲ್ಲ ಏನ್ ಮಾಡ್ರಿ, ಹೊಸ ಜೋಶ್, ಹೊಸ ಹುಮ್ಮಸ್, ಹೊಸ ಉತ್ಸಾಹದಿಂದ ಮತ್ತೆ ಏನಾರ ಮಾಡ್ಬೇಕು, ಹಿಂಗ್ ಮಾಡೇ ತೀರ್ತೇನೆ ನಾನು. ಅದಕ್ಕೆ ಗೊತ್ತಿರ್ಲಿ, ಹೊರಗಿನವ್ರು ಎಷ್ಟೋ ಮೋಟಿವೇಟ್ ಮಾಡಿದ್ರೆ ಕೆಲಸ ಆಗೋದಿಲ್ಲ. ಅದ್ ಬೆಂಕಿ ಎಲ್ಲಿ ಹತ್ಬೇಕು? ಒಳಗ್ ಹತ್ಬೇಕು. ಹೊರಗೆ ಬೆಂಕಿ ಹಚ್ಚಿದ್ರೆ.
ಭಾರತ ರಕ್ಷಕ ಅಕಾಡೆಮಿಯ ಸಂಸ್ಥಾಪಕ ಪ್ರಜ್ಯೋತ್ ಚೌಗ್ಲೆ ನನ್ನ ವಿದ್ಯಾರ್ಥಿಯಾಗಿದ್ದು, ಕೇವಲ 4 ವರ್ಷಗಳ ಹಿಂದೆ ಅಕಾಡೆಮಿ ಸ್ಥಾಪಿಸಿ ಸೇನೆಗೆ ಸೇರಬಯಸುವ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ಮಾಡುತ್ತಿರುವುದು ನಿಜಕ್ಕೂ ಹೆಮ್ಮೆಯ ವಿಷಯವಾಗಿದೆ. ಈ ಅಕಾಡೆಮಿಯಿಂದ ಇನ್ನಷ್ಟು ವಿದ್ಯಾರ್ಥಿಗಳು ದೇಶ ಸೇವೆಗೆ ಸೇರಲಿ ಎಂದು ಹಾರೈಸಿದರು.
ಯಾಕಂದ್ರ ನನಗೆ ಏನ್ ಖುಷಿ ಅಂದ್ರೆ, ಒಂದೇದ್ ಒಂದು ಖುಷಿ ಏನು, ನಾನು ಒಬ್ಬ ಶಿಕ್ಷಕ. ಈ ದೇಶದಲ್ಲಿ ಈ ದೇಶ ನಿಂತಿರುವುದು ಮೂರರ ಮೇಲೆ: ಒಬ್ಬ ಕೃಷಿಕ, ಒಬ್ಬ ಶಿಕ್ಷಕ ಮತ್ತು ನಿಮ್ಮಂತ ಸೈನಿಕರ ಒಂದು ರಕ್ಷಕ. ಈ ಮೂರ ಜನ ಸರಿಯಾಗಿ ನಡೀತಾ ಇದ್ರೆ ಈ ಮೂರು ಜನರಿಂದ ಮಾತ್ರ. ಇನ್ನುಳಿದವರು ಗುಪ್ತವಾಗಿದ್ದಾರೆ, ಗೌಣವಾಗಿದ್ದಾರೆ, ಅವ್ರು ಎಲ್ಲೂ ಬೆಳಕಿಗೆ ಬರೋದಿಲ್ಲ. ಬಟ್ ದೇಶ ಸರಿಯಾಗಿ ನಡೆಸೋರಂದ್ರೆ ಇವ್ರು ಮೂರು ಜನ: ಒಬ್ಬ ಶಿಕ್ಷಕ, ಒಬ್ಬ ರಕ್ಷಕ, ಆಮೇಲೆ ಒಬ್ಬ ಜೊತೆಗೆ ಈ ಭವ್ಯ ಭಾರತದ ಪ್ರಜೆಗಳನ್ನ ತಯಾರು ಮಾಡುವಂತ ಶಿಕ್ಷಕ. ಆಮೇಲೆ ನಾವೆಲ್ಲ ಸುರಕ್ಷಿತವಾಗಿರ್ಬೇಕಂತ ತಾವು ಗಡಿಯಲ್ಲಿ ನಿಂತು ಕೆಲಸ ಮಾಡ್ತಿರಲ್ಲ, ನಿಮಗೆಲ್ಲರಿಗೆ ನಾನು ಮತ್ತೊಮ್ಮೆ ಸಲ್ಯೂಟ್ ಹೊಡಿತೀನಿ. ನಾವು ಪ್ರತ್ಯೇಕವಾಗಿ ಸಲ್ಯೂಟ್ ಹೊಡಿತೀನಿ. ಯಾಕಂದ್ರೆ ನನಗೆ ನಾ ಪ್ರೊಫೆಸರ್ಗೆ ನಾನ್ ಗುರು, ಪ್ರೊಫೆಸರ್ಗ ನಾನ್ ಗುರು, ಪ್ರೊಫೆಸರ್ ನನ್ನ ಕೈ ಕಲ್ತಿದ್ದಾರೆ. ಆಮೇಲೆ ನನ್ನ ಒಬ್ಬ ಹೆಮ್ಮೆಯ ವಿದ್ಯಾರ್ಥಿ ದೇಶ ಕಾಯುವ, ದೇಶ ರಕ್ಷಣೆ ಮಾಡುವ, ದೇಶಕ್ಕಾಗಿ ಪ್ರಾಣವನ್ನು ನೀಡುವಂತ ಹೆಮ್ಮೆಯ ವೀರ ಪುತ್ರರನ್ನು ತಯಾರು ಮಾಡ್ಲಿಕ್ಕೆ ಹೊರಟದಲ್ಲ, ಅವ್ರಿಗೂ ಒಂದು ಸಂದರ್ಭ ಈ ಸಲ ನಾನು ಸಲ್ಯೂಟ್ ಹೊಡಿತೀನಿ. ಗೊತ್ತಿರ್ಲಿ, ಭಾರತದ ಭವಿಷ್ಯ ಈಗ ಎಲ್ಲೆಲ್ಲೋ ಏನೇನೋ ನಡೆದದ. ಬಟ್ ಈ ಯುವಕರಿಂದ ಈ ದೇಶವನ್ನು ನಡೆಸ್ಕೊಂಡು ಹೋಗ್ಬೇಕಾದ್ರೆ ತಾವೆಲ್ಲ ಕಾರಣಕರ್ತರಾಗಿದೆ. ಮತ್ತು ಒಬ್ರು ಗೊತ್ತಿರ್ಲಿ, ಒಬ್ಬ ದೇಶದ ನಾಗರಿಕ ಎಂದಾರ ದೇಶದ್ರೋಹಿ ಆಗ್ಬೋದು, ಆದ್ರೆ ಒಬ್ಬ ಸೈನಿಕ ಎಂದು ದೇಶದ್ರೋಹಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾವತ್ತು ದೇಶಭಕ್ತಿಯನ್ನು ಮೆರೆಯವರ ಸೈನಿಕರು. ಅವರ ದೇಶಭಕ್ತಿಯನ್ನು ಮೆರೆಯೋದ್ರಿಂದಲೇ ಇಂದು ನಾವೆಲ್ಲ ದೀಪಾವಳಿ, ದಸರಾ, ಯುಗಾದಿ, ಹಲವಾರು ಹಬ್ಬಗಳನ್ನ ನಾವೆಲ್ಲ ಇಲ್ಲಿ ಸುರಕ್ಷಿತವಾಗಿ ಆಚರಣೆ ಮಾಡ್ತೇವೆ. ಅಂತ ಯುವಕರೆಲ್ಲ ತಾವೆಲ್ಲ ದೇಶಕ್ಕಾಗಿ ಪ್ರಾಣ ಕೊಡ್ಲಿಕ್ಕೆ.
ಅಕಾಡೆಮಿಯ ಸಂಸ್ಥಾಪಕ ಪ್ರಜ್ಯೋತ್ ಚೌಗ್ಲೆ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡುತ್ತಾ, ಕೇವಲ 4 ವಿದ್ಯಾರ್ಥಿಗಳಿಂದ ಅಕಾಡೆಮಿಯು ಪ್ರಾರಂಭಗೊಂಡಿತು. ನಮ್ಮ ಅಕಾಡೆಮಿಯಿಂದ ಇಲ್ಲಿಯವರೆಗೆ ಒಟ್ಟು 23 ವಿದ್ಯಾರ್ಥಿಗಳು ಸೇನೆಯ ವಿವಿಧ ತುಕಡಿಗಳಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಅದರಂತೆ ಈಗ 40 ವಿದ್ಯಾರ್ಥಿಗಳು ಪರೀಕ್ಷೆಗಳಿಗೆ ತಯಾರಿ ನಡೆಸಿದ್ದಾರೆ ಎಂದರು.
2019ರಲ್ಲಿ ಲಕ್ಷ ಕರಿಯರ್ ಅಕಾಡೆಮಿ ಮಂಗಸೂಳಿ ಇಲ್ಲಿಂದ ನನ್ನ ಕರಿಯರ್ ಸ್ಟಾರ್ಟ್ ಆಯಿತು. ಅದಾದ ನಂತರ 1-1.5 ವರ್ಷ ಅಲ್ಲಿ ಕೆಲಸ ಮಾಡಿ ನಂತರ 2020ರಲ್ಲಿ ಈ ಭಾಗದ ವಿದ್ಯಾರ್ಥಿಗಳಿಗೆ ಒಂದಿಷ್ಟು ನನ್ನ ಜ್ಞಾನವನ್ನು ಶೇರಿಂಗ್ ಮಾಡಬೇಕಂತ ಸದುದ್ದೇಶದಿಂದ ಈ ಅಕಾಡೆಮಿಯನ್ನು ಇಲ್ಲಿ ನಾವು ಹುಟ್ಟಾಕಿದೆ. ಆಮೇಲೆ ಫಸ್ಟ್ ಬ್ಯಾಚ್ ಮಾಡಿದ್ದು ಕೇವಲ 4 ಜನ ವಿದ್ಯಾರ್ಥಿಗಳಿದ್ರು. ಫಸ್ಟ್ ಬ್ಯಾಚ್ನಲ್ಲಿ ಕೇವಲ 4 ಜನ ಅವರು ಖೋತ್ವಾಡಿಯಲ್ಲಿ ವಿದ್ಯಾರ್ಥಿಗಳು. ಅದಾದ ನಂತರ ನೆಕ್ಸ್ಟ್ ಅಗ್ನಿವೀರ್ ಬ್ಯಾಚ್ ಮಾಡಿದೆ 2021ರಲ್ಲಿ. ಒಟ್ಟು 11 ವಿದ್ಯಾರ್ಥಿಗಳಿದ್ರು. 11 ವಿದ್ಯಾರ್ಥಿಗಳ ಪೈಕಿ 9 ಜನ ಎಕ್ಸಾಮ್ ಕ್ಲಿಯರ್ ಮಾಡಿ, ಅದಾದ ನಂತರ ಅದ್ರ ಪೈಕಿ ಒಂದು 6 ಜನ ಫಿಸಿಕಲ್ ಕ್ವಾಲಿಫೈ ಆದರು, ಸಾರಿ 9 ಜನ ಫಿಸಿಕಲ್ ಕ್ವಾಲಿಫೈ ಆದರು, 6 ಜನ ಅಷ್ಟೇ ಫಿಸಿಕಲ್ ಅಟೆಂಡ್ ಆದರು. ನೆಕ್ಸ್ಟ್ ಅದರಲ್ಲಿ 3 ಜನ ಫೈನಲ್ ಮೆರಿಟ್ ತನಕ ಹೋದ್ರು. ಬಟ್ ದುರಾದೃಷ್ಟ ಫೈನಲ್ ಮೆರಿಟ್ನಲ್ಲಿ ಬರಲಿಲ್ಲ ಅವ್ರ ಹೆಸರು. ಸೊ ಕೊಂಚ ಬೇಜಾರು ಆಯ್ತು ನನಗೆ ಅವಾಗ. ಅದಾದ ನಂತರ ನೆಕ್ಸ್ಟ್ ಮತ್ತೆ SSC GD batch ಮಾಡಿದೆ. ಅಲ್ಲಿ 2 ಜನ ಆಯ್ಕೆ ಆದರು.
ಕಾರ್ಯಕ್ರಮವನ್ನು ವಿದ್ಯಾರ್ಥಿನಿಯರ ದೇಶಭಕ್ತಿ ಗೀತೆಯೊಂದಿಗೆ ಚಾಲನೆ ನೀಡಲಾಯಿತು.
ಝನಕಾರ ಜನಕೆ ನಾದ ವಂದೇ ಮಾತರಂ, ಝಲ್ಲರಿ ಝನಕಾರ ಜನಕೆ ನಾದ ವಂದೇ ಮಾತರಂ.
ಅಗ್ನಿವೀರರಾಗಿ ಆಯ್ಕೆಗೊಂಡಿರುವ ಪ್ರಜ್ವಲ್ ಹರ್ದಾರೆ, ಸಂತೋಷ್ ಅರ್ವಾಡೆ, ಓಂಕಾರ್ ಕೊರ್ವಿ, ಉದಯ್ ಕೋಕಣೆ, ವಿವೇಕ್ ಕೋಕಣೆ, ಮಹೇಶ್ ವಜ್ಮನಿ, ಸಂಕೇತ್ ಭಂಡಾರೆ, ರಿತೇಶ್ ಉಮರಾನೆ, ಕೃಷ್ಣ ಹರಧಾರೆ, ಸೋಪಾನ್ ಧನ್ಗರ್, ಶಿವಪ್ರಸಾದ್ ನಾವಿ, ಸಚಿನ್ ಭಾನುಸೆ, ಗಣೇಶ್ ಮಾಳಿ, ಉದಯ್ ಕೊರ್ವಿ ಮತ್ತು ಆದರ್ಶ್ ಉಗಾರೆ ಇವರನ್ನು ಸನ್ಮಾನಿಸಲಾಯಿತು. ಜೊತೆಗೆ ಈಗಾಗಲೇ ಸೇನೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಅಕಾಡೆಮಿಯ ಅನೇಕರನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಅನೇಕ ಅಗ್ನಿವೀರರು ತಮ್ಮ ಅನಿಸಿಕೆ ಹಂಚಿಕೊಂಡರು.
2019ರಿಂದ ಆರ್ಮಿಯಲ್ಲಿ ಸೇರ್ಬೇಕಂತೇಳಿ ಟ್ರೈ ಮಾಡ್ತಾ ಇದ್ದೆ. ಅದರಲ್ಲಿ ಕೂಡ ಆರ್ಮಿ ರ್ಯಾಲಿಯಲ್ಲಿ 3 ರ್ಯಾಲಿ ಅಟೆಂಡ್ ಮಾಡಿದ್ದೆ. ಅದರಲ್ಲಿ 2 ರ್ಯಾಲಿಯಲ್ಲಿ ಮೆಡಿಕಲ್ ಫೇಲ್ ಆಗಿತ್ತು, ಒಂದರಲ್ಲಿ ಫಿಸಿಕಲ್ ಫೇಲ್ ಆಗಿತ್ತು. ಆಮೇಲೆ SSC GD try ಮಾಡ್ಬೇಕಂತೇಳಿ ಇದು ಮಾಡಿದ ತಕ್ಷಣ ಅದರಲ್ಲೂ 2 ಸಲ ಎಕ್ಸಾಮ್ನಲ್ಲಿ ಫೇಲ್ ಆದೆ. ಲಾಸ್ಟ್ ಆಪ್ಷನ್ ಬಂದುಬಿಟ್ಟು ಇಲ್ಲಿ ಯಾರಾದರೂ ನನಗೆ ಹೇಳಿದರು ಇಲ್ಲಿ ಶಿರಗುಪ್ಪಿಯಲ್ಲಿ ಕ್ಲಾಸ್ ತಗೋತಾರಂತೆ.
ಸಂಕೇತ್ ಭಂಡಾರಿ. ಫಸ್ಟ್ ಟೈಮ್ ನಂದು ಎಕ್ಸಾಮ್ ಕ್ಲಿಯರ್ ಆಗಿತ್ತು ರೀ. ಮಾಂದ್ರಿ ಇದ್ರಿ ಅಕಾಡೆಮಿ. ಸೆಕೆಂಡ್ ಟೈಮ್ ಎಲ್ಲ ಮಾಂದ್ರಿಂದ ಅಕಾಡೆಮಿ ಬಂದ್ಬಿಡ್ತೀವಿ. ಅಲ್ಲೇ ಸರ್ಗಳ ಗಣೇಶ್ ಮಾಳೆ ಅಂತ ದೋಸ್ತ ಸರ್ ಅಂದ್ರಿ, ಬಾ ಚಲೋ ಐತಿ ಹಂಗ ಹಿಂಗ. ಫಸ್ಟ್ SSC GD join ಆದೇನಿ ರೀ. ಅವಾಗ NCC ನನ್ನ ಸಿ ಐತ್ರಿ. ಅವಾಗ ಭಾಳ ವಿಶೇಷ ಅಭ್ಯಾಸ ಮಾಡಲಿಲ್ಲ ರೀ SSC. NCC C ತಗೊಂಡು ನಂಗೆ ಇಂಪಾರ್ಟೆಂಟ್ ಇತ್ತು ರೀ. ಅದು ಸ್ಟಡಿ ಮಾಡಿ ಹೆಂಗ್ರೆ ತಗೊಂಡ್ರಿ. ಮತ್ತು ಫಸ್ಟ್ ಟೈಮ್.
ಪೈಲ ಹಿಡ್ದ ಇಲ್ಲಿ SSC ಆಗಲಿ ಅಗ್ನಿವೀರ್ ಆಗಲಿ ಎಲ್ಲ ಕ್ಲಾಸಿಗೆ ಬರ್ತಿದ್ದ. ಆ್ಯಂಡ್ ನಮ್ಮ ಅಣ್ಣನ ಸಂಬಂಧ ನಮ್ಮ ಮನ್ಯಾಗ ಭೀ ನಂಗೆ ಜರ ಟಾರ್ಚರ್ ಮಾಡ್ತಿದ್ರು. ನಂಗೆ ಭೀ ಇತ್ತು ಇದ ಖರೆ ಈ ತಲೆ ಇಲ್ಲ ಐತೆ. ನಾನು ಸೆಕೆಂಡ್ ಇಯರ್ ಮುಗಿಸಿ ಆಯ್ತು ನಾ ಮಾಡೋದು ತಲೆಯಾಗಿತ್ತು. ಆ್ಯಂಡ್ ಪಪ್ಪ ನಂಗೆಲ್ಲ ಜರ ಹೇಳ್ರು, ಈಗಿನ ಥರ ಮಾಡು ಆಯ್ತು ಆತಿತ್ತು ನಿಂದ ಅಂತ ಹೇಳಿ. ಆ್ಯಂಡ್ ಪಪ್ಪ ನಾ ಸೆಕೆಂಡ್ ಇಯರ್ ಇಲ್ಲೇ ಡೈಲಿ ಶಿರಗುಪ್ಪಿ ಕಾಲೇಜ್ಗೆ ಇದ್ನು. ಮೇಡಮ್ಗಳಿಗೆ ಇಲ್ಲೇ ನಮ್ಗೆ ಕಲಿಸ್ತಿರು ಫಿಸಿಕ್ಸ. 4 ಕ್ಲಾಸ್ ಕೊಂಡವ, 5ನೇ ಕ್ಲಾಸ್ ಬಿಟ್ಟು ಬರವ. ಮೇಡಮ್ಗಳಿಗೆ ಜರ ಹೇಳ್ತೀನು, ನಂಗೆ ಹಿಂಗೆ ಕ್ಲಾಸ್ ಐತ್ರಿ, ನಾ ನೀವು ಬರ್ರಿ ಅಂತ ಹೇಳಿ. ಮೇಡಮ್ಗಳು ಭೀ ನಮ್ಗೆ ಸಪೋರ್ಟ್ ಮಾಡಿದರು. ಆಯ್ತು.
ನಮಗೂ ಏನು ಪ್ರೊಫೆಷ್ನಲ್ ಮಾತಾಡಕ್ಕೆ ಬರಂಗಿಲ್ಲ, ನಾವೇ ಕಂಟಿನ್ಯೂ ಮಾತಾಡೋರ ಅಂತ. ಪೈಲ ಕ್ಲಾಸಿಗೆ ನಾ ಈಗ ಕ್ಲಾಸಿಗೆ ಬರ್ಲಾಗಿನಿ, ಸೆಕೆಂಡ್ ಇಯರ್ ಸ್ಟಡಿ ಮಾಡತ್ತೀನಿ ಅಂತ. ರೋಹಿತ್ ಶೆಟ್ಟಿ ಅಂತ ಗಣೇಶ್ ಮಾಳಿ ಅದ ಟೀಚರ್ ಕ್ಲಾಸ್ ಚಾಲು ಐತಿ ಸರ್, ಹಿಂಗೆ ಚಲೋ ಹೇಳ್ತಾರೋ ಹಂಗೆಲ್ಲ ಹೇಳಿ ಹೇರು ಅಂತ. ಎಕ್ಸಾಮ್ ಆಗೈತಿ, ಸರ್ಗಳು ಚಲೋ ಹೇಳ್ತಾರು ಅಂತ. ಮ್ಯಾಥ್ಸ್ ಅಂತೂ ಪೂರ ಇತ್ತು.
ನಾ ಶೆಳವಾದಿಂದ ಬರ್ತೇನೆ ರೀ. ನಾನು ಪ್ರಾಪರ್ ಅಥಣಿ ತಾಲೂಕು ಹಾಲಳ್ಳಿ ರೀ ನಮ್ಮೂರ. ನಾ ಇಲ್ಲಿ ಕಾಗವಾಡಕ್ಕೆ ಶಿವಾನಂದ ಕಾಲೇಜ್ಗೆ ಅಡ್ಮಿಷನ್ ಮಾಡೀನಿ ರೀ. ಅಂದ್ರೆ ನಾ NCC ಮಾಡ್ಬೇಕಂತೇಳಿ ನಾನು ಎಲ್ಲ ಫಸ್ಟ್ ಇಯರ್ಗೆಲ್ಲ ಮಾಡೀನಿ ರೀ, ಆಗಲಿಲ್ಲ ರೀ. ಮತ್ತು ಅಂದ್ರೆ ಡಿಗ್ರಿಗೆ NCC ಮಾಡೀನಿ ರೀ. ಅಂದ್ರೆ ಆರ್ಮಿ ಬಗ್ಗೆ ನನಗೆ ಅಷ್ಟೇನು ಇದನ್ನು ಏನು ಇಲ್ಲಾಗಿತ್ತು ರೀ. ಅಂದ್ರೆ ಮತ್ತು ಜರ ಫಸ್ಟ್ ಸರ್ಗಳಿಗೆಲ್ಲ ಇದು ಮಾಡೀನಿ ಈ ಕಡೆ ದೋಸ್ತರೆಲ್ಲ ಜರ ಹೇಳ್ರಿ, ಗಣೇಶ್ ಮಾಳಿ ಅವೆಲ್ಲ ಹೇಳ್ರಿ, ಕ್ಲಾಸ್ ಐತೆ ಅಂತ ಹೇಳ್ರಿ. ನಾ ಫಸ್ಟ್ ಅಟೆಂಪ್ಟ ನಂದು.
ಅದು ಈಗ ಮಟ್ಟ first attempt medical fail, second attempt final merit, ಮೂರನೇದು ನಂಗೆ ಸಕ್ಸಸ್ ಸಿಗೈತಿ. ಖರೆ ಅಂದ್ರೆ ಹೇಳೋದಂದ್ರೆ ನಮಗೆ ಟೈಮ್ ಟೇಬಲ್ ಹಾಕೊಟ್ಟಾರ ಸರ್ಗಳು. ನಮಗೆ ಅಭ್ಯಾಸ ಮಾಡೋದನ್ನ ಫಿಸಿಕಲ್ ಓಡೋದು ಗೊತ್ತಿರಲಿಲ್ಲ ಪೆಹ್ಲೆ. ನಾವು ಫಿಸಿಕಲ್ ಓಡ್ತಿದ್ವು, ಅಭ್ಯಾಸ ಮಾಡ್ತಿದ್ವು. ಆ್ಯಂಡ್ ಸರ್ಗಳು ಹೆಂಗೆ ಹೇಳಿದ್ರು, ಟೈಮಿಂಗ್ ಸೆಟ್ ಹಾಕಬೇಕು. ಅದಕ್ಕೆ ಮಾರ್ನಿಂಗ್ ಹರ್ಯಾಗ 5ಕ್ಕೆ ಏಳೋದ, ಓಡ್ದ, ಐಂತ್ ಸ್ಟಡಿ ಮಾಡ್ದ, ಹಿಂಗೆಲ್ಲ ಹೇಳಿ ಟೈಮಿಂಗ್ ಹಾಕೊಟ್ರು. ಐಂತ್ ಸರ್ GK B GK good ಹಂಗೆ ಇರ್ತಿತ್ತು, ಹೆಂಗೆ ಓದಿ ಹೆಂಗೆ ತಿಳಿಲತ್ತಿತ್ತು. ಅದ್ರ ಕೋಚ್ ಸರ್ಗಳ ಪಾಯಿಂಟ್ಸ್ ಮಾಡಿ ಹೇಳ್ಕೊಟ್ರು, ಮೇಡಮ್ಗಳ ಶಾರ್ಟ್ ಟ್ರಿಕ್ ಎಲ್ಲ ಹೇಳಿ.
ಮಾಡಿ ನಾನು ಇಲ್ಲೇ MBM. ನನ್ನ ಪೈಲ ಗುರಿ ಅಂದ್ರೆ NCC ಮಾಡೋದ. ನಮ್ಮ ಸೀನಿಯರ್ಗಳ ಅಣ್ಣ ಇವರೆಲ್ಲ, ನಮ್ಮ ಸೀನಿಯರ್ಗಳ ಬಸವರಾಜಣ್ಣ. ಪೈಲ ಗುರಿ ಅದೇ ಇತ್ತು, NCC ಮಾಡೋದ. ಐಂತಿ ಆರ್ಮಿ ಹೋಗೋದ. NCC complete ಆಯಿತು, ಈ ಕಡೆ ಆರ್ಮಿ ಭೀ ಆಯಿತು, ಎಲ್ಲ ಡ್ರೀಮ್ ಕಂಪ್ಲೀಟ್ ಆಯಿತು. ಮನ್ಯಾಗ ಎಲ್ಲ ಖುಷಿ ಇದಾರು, ಸೋಳು ಎಲ್ಲ ಖುಷಿ.
ನಾನು ಆಗಿದ್ದೆ ನಮ್ಮ ಅಪ್ಪನಿಂದ ಕಾರಣ. ನಮ್ಮ ಅಪ್ಪ ಏನಂತಿದ್ದ, ನೀ ಮಾಡಿ ನಿನ್ನ ಹಿಂದೆ ನಾ ಇದ್ದೇನೆ. ನನಗೆ ಭಾಳ ಮಂದಿ ಮಾತಾಡ್ತೀನಿ, ನಿನ್ನ ಕೈಲಿ ಆಗುಲ್ಲತ್ತ. ನಾ ಆ್ಯಕ್ಚುಲಿ 8 ರೈಲಿ ಹೊಡೆದಿದ್ದೆ, 5 ಸಲ ಫೇಲ್ ನಾನು ಫೈನಲ್ ಮೆರಿಟ, 2 ಮೆಡಿಕಲ್ ಫೇಲ್. ಇದೇ ಲಾಸ್ಟ್ MBG ಹೊಡೆದಿನ ಸೆಂಟ್ರಲ್ ನ್ಯಾಷನಲ್ ಟ್ರೂಪ, ಅದು ಬಿಟ್ಟು ಬಂದೆ ನಾ. ಎಂಟಿ ಈ ನಾಗ್ಪುರದ 8ನೇ ರೈಲು ಹೊಡೆಯಂತಲೇ ಎಲ್ಲ ಕ್ಲಿಯರ್ ಆಯಿತು. ಆಯ್ತಾ, ನಾನು ಹೇಳೋ ಮಾತಾಡೋದು ಹ್ಯಾಂಗೆ ಮಾತಾಡೋದು ಗೊತ್ತಾವತ್ತು. ಅದಕ್ಕೆ ಮಾತಾಡ.
साठी स्टेजवर आमंत्रित केल्याबद्दल चौगले सरांचा आभार. मी रोहित जाधव. मी 2023ला नेव्हीचा फॉर्म भरला होता. 2023मध्ये फर्स्ट मी फॉर्म भरला होता. सरांच्या गायडन्स थ्रू मला तेव्हा सर त्यांनी नेव्हीचं हे घेत नव्हते, मतलब म्हणजे ट्रेनिंग घेत नव्हते. तेव्हा मला सरने गाईडलाईन्स दिले होते की फक्त की बाबा हे हे पुस्तक घे, हे वाच, की हे ट्रेनिंग कर, रिजनिंग कर, इंग्लिशचं ग्रामर असू दे, जे मॅथ्स फिजिक्सचे जे क्वेश्चन्स.
अतिउत्तम दर्जात्मक आणि सरळ आणि सोपं पद्धतीचा आहे. यामुळे लेखी परीक्षा ही सरळ आणि सोपी ठरली जाते. विशेषतः असे सांगावेसे वाटते की यामध्ये NCC छात्र देखील या ठिकाणी प्रशिक्षणासाठी येत होते. या NCC छात्रांना शिवानंद महाविद्यालयाचे लेफ्टनंट अशोक अळगुंडी सर यांच्या मार्गदर्शनाखाली उत्तम असे दैहिक शिक्षण लाभले आहे. त्यामुळे त्यांची या ठिकाणी निवड झाल्याचे.
ಅತಿಥಿಗಳಾಗಿ ಶಿರಗುಪ್ಪಿ ಸಿದ್ದೇಶ್ವರ ವಿದ್ಯಾಲಯದ ಕಾರ್ಯದರ್ಶಿ ಬಸವರಾಜ್ ಬೆಳಂಗಿ, ಜುಗುಳ್ ಕೆಎಸ್ಎಸ್ ಪ್ರೌಢಶಾಲೆಯ ಶಿಕ್ಷಕ ಸತೀಶ್ ಕುರುಂದ್ವಾಡಿ, ಸದಾಶಿವ ಪೂಜಾರಿ, ಭಾರತ ರಕ್ಷಕ ಅಕಾಡೆಮಿಯ ಸದಸ್ಯರಾದ ಅಶೋಕ್ ಜನಾಜ್, ಸುಕುಮಾರ್ ಚೌಗ್ಲೆ ಸೇರಿದಂತೆ ಅಕಾಡೆಮಿಯಿಂದ ಸೇನೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಸೈನಿಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಅಭಿಲಾಷ ಅಕಿವಾಟೆ ನಿರೂಪಿಸಿದರು. ಚೇತನ್ ಖೋತ್ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಶಿರಗುಪ್ಪಿಯಿಂದ ಬಸವರಾಜ್ ತಾರ್ದಾಳೆ.